ನಾನಿಲ್ಲಿ ಸ್ನಾನಕ್ಕೆ ರೆಡಿ ಮಾಡ್ತಾಯಿದ್ದೆ. ಇವತ್ತು ಸಂಡೇ ಆಗಿರೋದ್ರಿಂದ ಅವಳಿಗೆ ಕಟ್ಟನ್ನು ಹಾಕ್ತೀನಿ. ಅದಕ್ಕೆ ಏನಪ್ಪ ಅಂದರೆ ಗಜ್ಗ, ಅದಾದ ನಂತರ ಅಡಿಕೆ, ಒಂದು ಬೋಳ್ಕಾಳು ಅಥವಾ ಕಾಳು ಮೆಣಸು ಅಂತ ಏನು ಹೇಳ್ತೀವಿ ಅದು, ಅದಾದ ನಂತರ ಬಜೆ, ಆಮೇಲೆ ಅಶ್ವಗಂಧ, ಆಮೇಲೆ ಜ್ಯೇಷ್ಠ ಮಧು, ಮತ್ತು ಒಣ ಶುಂಠಿ, ಇದನ್ನೆಲ್ಲ ಲಿಂಬು ರಸದಲ್ಲಿ ತೇಯ್ತೀನಿ. ಒಂದು 8-9 ತಿಂಗಳಿಂದ ನಾನು ಲಿಂಬುದಲ್ಲಿ ಇದನ್ನೆಲ್ಲ ತೇಯ್ತೀನಿ ಚೆನ್ನಾಗಿ. ಎಲ್ಲ ಒಂದೊಂದು ಸ್ವಲ್ಪ ಅಷ್ಟೇ. ಬಜೆ ಮಾತ್ರ ಸ್ವಲ್ಪ ಜಾಸ್ತಿ ತೇಯೋದು. ಬಜೆ ತೇಯೋದ್ರಿಂದ ನಾಲಿಗೆ ಎಲ್ಲ ಶುದ್ಧ ಆಗುತ್ತೆ, ಮಾತೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅಡಿಕೆ ಜೀರ್ಣಕಾರಿಯನ್ನು ಮಾಡುತ್ತೆ. ಆಮೇಲೆ ಕಾಳು ಮೆಣಸು ಅಂದರೆ ಥಂಡಿ ಅದೆಲ್ಲ ಹೊಡೆಯುತ್ತೆ. ಜ್ಯೇಷ್ಠ ಮಧು ಸ್ವಲ್ಪ ತಂಪು, ಹಾಗೆಯೇ ಮೋಷನ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಜಾಯಿಕಾಯಿ ಹಾಕೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹೀಗೆ ಪ್ರತಿಯೊಂದು ಇದಕ್ಕೆ ಬಳಸುವಂಥ ಒಂದೊಂದು ಐಟಮಲ್ಲೂ ಕೂಡ ಒಂದೊಂದು ಒಳ್ಳೆಯ ಗುಣ ಇರುತ್ತೆ. ಸೊ ಇದನ್ನೆಲ್ಲ ಒಂದು ಅರ್ಧ ಚಮಚ ಆಗೋಷ್ಟು ತೆಗೆದು ನಾಲ್ಗೆಗೆ ಹಾಕಿ ನೆಕ್ಸೋದು ಅಷ್ಟೇ. ನಾನು ಪ್ರತಿ ಸಲ ಈ ಕಟ್ಟವನ್ನು ತೇಯಲಿಕ್ಕೆ ಬಂದರೂ ಕೂಡ ಮೈಥಿಲಿ ಓಡಿ ಬರ್ತಾಳೆ. ಅವಳು ಇಲ್ಲಿರೋದೆಲ್ಲ ತಿಂತಾ ಇರ್ತಾಳೆ. ಲಿಂಬು ಹಣ್ಣಾಗಿರ್ಬೋದು, ಕಾಳು ಮೆಣಸು, ಆಮೇಲೆ ಗಜ್ಗ, ಅದನ್ನೆಲ್ಲ ತಿಂತಾ ಕೂತ್ಕೊಂಡಿರ್ತಾಳೆ. ಸೊ ಇವಾಗ ಎಣ್ಣೆ ಕಟ್ಟ ಹಾಕಿ ಸ್ನಾನಕ್ಕೆ ಕರ್ಕೊಂಡು ಹೋಗೋದಕ್ಕಿಂತ ಮೊದಲು ಈ ಥರ ಅವಳಿಗೆ ಎಣ್ಣೆ ಮಸಾಜ್, ಡೈಲಿ ಆಯಿಲ್ ಮಸಾಜನ್ನು ಮಾಡ್ತೀವಿ. ಇವತ್ತು ಸ್ವಲ್ಪ ಜಾಸ್ತಿ ಮಾಡಬೇಕು. ಕಟ್ಟ ಹಾಕೋ ದಿನ ಏನಪ್ಪ ಅಂದರೆ ನೆತ್ತಿ ಅಂದರೆ ತಲೆಗೆ, ಆಮೇಲೆ ಮೂಗಿಗೆ, ಬಾಯಿಗೆ, ಆಮೇಲೆ ಎದೆಗೆ, ಹಾಗೆಯೇ ಬೆನ್ನಿಗೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಚ್ಕೊಳ್ಬೇಕು. ನಾನು ಹೇಳುವಷ್ಟು ಖಾರ ಎಲ್ಲ ಮಾಡೋದಿಲ್ಲ, ಒಂದೇ ಕಾಲು ಭಾಗ ಅಷ್ಟೇ ಹಾಕೋದು. ಸಿಕ್ಕಾಪಟ್ಟೆ ಖಾರ ಹಾಕಿದ್ರೆ ಪಾಪ ಖಾರ ಆಗುತ್ತೆ, ಅಳ್ತಾಳೇನೋ ಅಂತ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಖಾರ ಎಲ್ಲ ಹಾಕೋದಿಲ್ಲ. ಒಂದು ಕಾಳು ಮೆಣಸಲ್ಲಿ ಮುಕ್ಕಾಲು ಭಾಗ ಅಂದರೆ ನೀವೇ ಅಂದ್ಕೋಬೋದು, ಅದು ಎಷ್ಟು ಖಾರನೂ ಆಗಿರೋದಿಲ್ಲ. ಬಜೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಅದು ಹಾಕೋದ್ರಿಂದ ತುಂಬ ಒಳ್ಳೆಯದು. ಕೆಲವೊಬ್ಬರು ಡೈಲಿ ಕೂಡ ನೆಕ್ಕಿಸ್ತಾರೆ, ಆದರೆ ನಾನು ವಾರದಲ್ಲಿ 2 ದಿನ, ಗುರುವಾರ ಮತ್ತು ಭಾನುವಾರ 2 ದಿನ ಮಾತ್ರನೇ. ಈ ಥರ ಕಾಲಿಗೆಲ್ಲ ಸ್ವಲ್ಪ ಜಾಸ್ತಿ ಎಣ್ಣೆನ ಹಚ್ಚಿ ತಿಕ್ಕಬೇಕು, ಯಾಕೆಂದರೆ ಇವಾಗ ನಡೆಯೋದಕ್ಕೆಲ್ಲ ಸ್ಟಾರ್ಟ್ ಮಾಡಿರ್ತಾರೆ, ಕಾಲೆಲ್ಲ ತುಂಬ ನೋವಾಗುತ್ತೆ. ಕಟ್ಟ ಹಾಕೋದಕ್ಕೆ ಕೊಡೋದೇ ಇಲ್ಲ. 1 ವರ್ಷದ ಒಂದು 3 ತಿಂಗಳಿಗೇ ದವಡೆ ಹಲ್ಲು ಕೂಡ ಬಂದುಬಿಟ್ಟಿದೆ. ಸೊ ಹಾಕಿದ್ರೆ ಬಾಯೊಳಗೆ ಬೆರಳು ಹಾಕಿದ್ರೆ ಕಚ್ತಾಳೆ ತುಂಬಾ. ಹಾಗಾಗಿ ಸುಮ್ಮನೆ ಒಂದು ಸ್ವಲ್ಪ ಕಟ್ಟದಂಶ ಬಾಯಿಗೆ ಹೋಗಲಿ ಅಂತ ಹಾಕೋದು ಅಷ್ಟೇ. ಅವಳು ಎಲ್ಲ ಪೂ ಅಂತ ಉಗಿದ್ಬಿಡ್ತಾಳೆ. ಹೊಟ್ಟೆಗೆ ಹೋದರೂ ಸಾಕು, ಮೋಷನಲ್ಲಿ ಅವ್ರಿಗೇನು ಥಂಡಿ ಅಂಶ ಇರುತ್ತೆ ಅಲ್ವಾ, ಅದು ಮೋಷನಲ್ಲಿ ಕೂಡ ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಥರ ಬಾಯಿಯಿಂದ ಉಗುಳ್ತಾ ಇದ್ಲು. ನಾನು ಕಟ್ಟ ಹಾಕೋದನ್ನೆಲ್ಲ ನಮ್ಮನೆ ಮನೆಗೆ ಕೆಲಸ ಬರೋರೆಲ್ಲ ನೋಡ್ತಾಯಿದ್ರು ಅಳ್ತಾಳೆ ಅಂತ ಹೇಳಿ. ಆಮೇಲೆ ಸ್ನಾನ ಅಂತೂ ಹೇಳಲೇಬೇಕು. ಮೈ ಸ್ನಾನ ಆದರೆ ಸುಮ್ಮನೆ ನಿಂತ್ಕೊಂಡು ಮಾಡ್ತಾಳೆ, ಅದೇ ತಲೆಗೆ ಹಾಕಿದ್ರೆ ಮಾತ್ರ ತುಂಬಾ ಕೂಗ್ತಾಳೆ. ಸೊ ಇದನ್ನೆಲ್ಲ ಬೇಗ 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 ಮುಗಿಸ್ಕೊಂಡು ಇವಳಿಗೆ ಸ್ನಾನ ಮಾಡಿಸೋದು, ಈ ಥರ ಕಟ್ಟ ಹಾಕೋದು, ಈ ಕಟ್ಟ ಹಾಕೋ ದಿನ ಬಂದ್ರೇ ನನಗೆ ತುಂಬಾ ಸುಸ್ತಾಗ್ಬಿಡುತ್ತೆ. ಹಿಡ್ಕೊಂಡು ಕಟ್ಟ ಹಾಕಿ ಎಲ್ಲ ಮಾಡೋ ತನಕ ಸಾಕು ಬೇಕಾಗ್ಬಿಡುತ್ತೆ. ಸ್ನಾನ ಹೇಳಿದ್ನಲ್ಲ, ಅವಳಿಗೆ ಇಷ್ಟನೇ ಸ್ನಾನ ಅಂದರೆ, ಆದರೆ ತಲೆಗೆ ಹಾಕಿದ್ರೆ ಮಾತ್ರನೇ ತುಂಬಾ ಕೂಗ್ತಾಳೆ. ಮಕ್ಕಳೇ ಹಾಗಲ್ವಾ, ಕೂಗೋದು ಅದೆಲ್ಲ ಸಹಜ, ನಾವು ಸುಧಾರಿಸ್ಕೊಂಡು ಹೋಗಬೇಕು ಅಷ್ಟೇ. ಸೊ ಇವಾಗ ಮೈಯನ್ನೆಲ್ಲ ನೀಟಾಗಿ ಒರೆಸಿ ನಮ್ಮ ಅತ್ತೆ ಇಲ್ಲಿ ಲೋಬಾನವನ್ನು ಹಾಕ್ತಾಯಿದ್ರು. ಲೋಬಾನ ಹಾಕೋದ್ರಿಂದ ತಲೆಯಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಅದೆಲ್ಲ ಇದ್ದರೂ ಕೂಡ ಥಂಡಿ ಆಗೋದಿಲ್ಲ ಇದರ ಹೊಗೆಯನ್ನು ತಗೊಂಡ್ರೆ ಅಂತ ಹೇಳಿ. ಅದಾದ ನಂತರ ಆ್ಯಸ್ ಯೂಶುವಲ್ ಡೈಲಿ ನಮ್ಮತ್ತೆ ಮೈಥಿಲಿಗೆ ದೃಷ್ಟಿಯನ್ನು ತೆಗಿತಾರೆ. ಇದೆಲ್ಲ ಮೈಥಿಲಿಯ ರುಟೀನ್ ಅಂತ ಹೇಳ್ಬೋದು, ಯಾವುದು ಕೂಡ ಒಂದಿನನೂ ಮಿಸ್ ಮಾಡೋದಿಲ್ಲ.
ಇದಿಷ್ಟು ಆದ ನಂತರ ಮೈಥಿಲಿನ ಮಲಗಿಸೋಕೆ ಅಂತ ಕರ್ಕೊಂಡು ಹೋಗ್ತೀನಿ. ಒಂದೊಂದು ದಿನ ಮಲಗ್ತಾಳೆ, ಒಂದೊಂದು ದಿನ ಮಲಗೋದೇ ಇಲ್ಲ, ಎದ್ದು ಹಾಗೇ ಆಟ ಆಡ್ತಾ ಇರ್ತಾಳೆ. ಸೊ ಇವತ್ತು ಬೆಳಗ್ಗೆ ತುಂಬಾ ಬೇಗ ಇದ್ದಿದ್ದರಿಂದ ಮಲಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವಳು ಮಲಗಿದ್ರೆ ಮಾತ್ರ ನಾವು ಬೇರೆ ಕೆಲಸ ಮಾಡೋದು. ಹಾಗೆ ಮಲಗಿಸ್ಬೇಕಿದ್ರೆ ಒಂದು ಸ್ವಲ್ಪ ಏನಾದರೂ ಹಣ್ಣು ಕೊಟ್ಟು ಹಾಗೆಯೇ ನೀರನ್ನು ಕುಡಿಸಿ, ಆ ಪೌಡ್ರನ್ನು ನಾನು ಹೇಳ್ದಾಗಲೇ ತಲೆಗೆ ಹಾಕೋದಿಲ್ಲ, ತಲೆಗೆ ಬಿಟ್ಟು ಇಡೀ ಮೈಗೆಲ್ಲ ಹಾಕ್ತೀನಿ. ತಲೆಗೆ ಹಾಕೋದ್ರಿಂದ ಕೂದಲು ಸ್ವಲ್ಪ ಗಂಟಾಗತ್ತೆ ಅಂತ ಹೇಳ್ತಾರೆ. ಮತ್ತು ಯಾವಾಗಲೂ ಥಂಡಿ ಆಗೋ ಚಾನ್ಸಸ್ ಇರುತ್ತೆ ತಲೆಗೆ ಒಂದಿನ ಪೌಡ್ರ್ ಹಾಕೋದು ಮಿಸ್ ಆದರೂ ಅಂತ. ನಾನು ತಲೆಗೆ ಪೌಡ್ರ್ ಹಾಕೋದಿಲ್ಲ, ಮೊದಲಿಂದನೂ ಈ ರೂಢಿ ಮಾಡಿಕೊಂಡೇ ಇಲ್ಲ. ಮೊದಲೆಲ್ಲ ಪಂಜೆಯನ್ನು ಸುತ್ತಿ ಮಲಗಿಸ್ತಾ ಇದ್ದೆ, ಬಟ್ ಇವಾಗ ದೊಡ್ಡ ಆಗಿದ್ದಾಳೆ, ಹೇಗೆ ಬೇಕೋ ಹಾಗೆ ಹೊರಳ್ತಾಳೆ ಅಲ್ವಾ, ಅದೆಲ್ಲಾದರೂ ಗಂಟ್ಲಿಗೆಲ್ಲ ಸಿಕ್ಕಿ ಉರ್ಲಾಗತ್ತೆ ಅನ್ನೋಂಥ ಒಂದು ಹೆದರಿಕೆ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಸೊ ಹಾಗಾಗಿ ಈಗ ಒಂದು 4 ದಿನ ಆಯಿತು ಪಂಜೆ ಕಟ್ಟೋದನ್ನು ಬಿಟ್ಟು ಈ ರೀತಿಯಾಗಿ ಟೊಪ್ಪಿಯನ್ನು ಕಟ್ಟಿ ಅಂಗಿಯನ್ನು ಹಾಕಿ ಮಲಗಿಸ್ತೀನಿ. ಡೈಲಿ ಎದ್ದ ನಂತರ ಬೇರೆ ಅಂಗಿಯನ್ನು ಹಾಕ್ತೀನಿ. ಯಾಕೆಂದರೆ ಅದೇ ಡ್ರೆಸ್ ಹಾಕೋದ್ರಿಂದ ಮೈಯೆಲ್ಲ ಬೆವರಿರುತ್ತೆ ಅಲ್ವ ಸ್ನಾನ ಆದ ನಂತರ. ಸೊ ಅದೇ ಡ್ರೆಸ್ ಹಾಕೋದ್ರಿಂದ ಬೆವರು ಹುಗುಳುಗಳೆಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಲಗಿ ಎದ್ದ ನಂತರ ಅವಳ ಈ ಡ್ರೆಸ್ಸನ್ನು ಬಿಚ್ಚಿ ಹೊಸ ಡ್ರೆಸ್ಸನ್ನು ಹಾಕ್ತೀನಿ. ಇದಿಷ್ಟು ಮಾಡೋಷ್ಟೊತ್ತಿಗೆ ನನಗೆ ತಲೆ ಸುತ್ತು ಬಂದುಬಿಡ್ತು ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ನಮ್ಮ ಮನೆಯವರು
ಈ ರೀತಿ ವಿಡಿಯೋವನ್ನು ಮಾಡಿದ್ದಾರೆ. ಸೊ ಇದಿಷ್ಟು ಆದ ನಂತರ ಇಲ್ಲಿ ನಾವು ಇವತ್ತು ಸ್ವಲ್ಪ ಹಪ್ಪಳವನ್ನು ಮಾಡಬೇಕು ಅಂತ ಮಾಡ್ಕೊಳ್ತಾ ಇದ್ವಿ. ಮೈಥಿಲಿ ಅಂತೂ ಮಲಗಲೇ ಇಲ್ಲ. ಹಾಗೆ ನಮ್ಮ ಜೊತೆನೇ ಬಂದು ಇಲ್ಲಿ ಹಲಸಿನಕಾಯಿ ಎಲ್ಲ ನಾನು ಬಿಡಿಸ್ತಾ ಇದ್ದೆ, ಅವಳೇನೋ ಆಟ ಆಡ್ತಾಯಿದ್ಲು. ಸೊ ಹಲಸಿನಕಾಯಿ ಬಿಡಿಸಿದ್ದಾಯಿತು. ಇವಾಗ ಒಲೆ ಮೇಲೆ ಇಟ್ಟು ಬೇಯಿಸೋಣ ಅಂತ ಹೇಳಿ ಒಳಗೆ ಬಂದಿದ್ದೀವಿ.
ಇಲ್ಲಿ ನಮ್ಮ ಅತ್ತೆ ಹಲಸಿನಕಾಯಿನ ಬೇಯಿಸ್ತಾ ಇದ್ದಾರೆ. ನಾರ್ಮಲಾಗಿ ಹಪ್ಪಳ, ಹಲಸಿನಕಾಯಿ ಹಪ್ಪಳ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಹಲಸಿನಕಾಯಿನ ಚೆನ್ನಾಗಿ ಬೇಯಿಸ್ಕೊಂಡು ಬೀಸಿಬಿಟ್ಟು ಉಪ್ಪು ಖಾರ ಬೇಕಾದರೆ ಹಾಕ್ಬೋದು. ನಾನಂತೂ ಸಿಂಪಲ್ಲಾಗಿ ಮಾಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಹಲಸಿನಕಾಯಿನ ಒರಳಲ್ಲಿ ಬೀಸಿ ಗಟ್ಟಿಯಾಗಿ ಮಷೀನಲ್ಲಿ ಮಾಡಿದ್ವಿ. ಆಮೇಲೆ ಒಂದು ಸ್ವಲ್ಪ ಹಲಸಿನಕಾಯಿನ ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ನೀರು ಹಾಕಿ ಬೀಸ್ಕೊಂಡು ತೆಳುವಾಗಿ ದೋಸೆ ಹಿಟ್ಟಿನ ಹದಕ್ಕೆ ಬೀಸ್ಕೊಂಡು ಹುಟ್ಟಲ್ಲೇ ಎರ್ದು ಹೀಗೆ ದೋಸೆ ಎರ್ದ ಹಾಗೆ ಎರ್ದ್ಬಿಟ್ವಿ. ಸೊ ಎರಡು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಆದರೆ ಮಿಷನಲ್ಲಿ ಮಾಡೋದೇ ತುಂಬ ಚೆನ್ನಾಗಿ ಆಗುತ್ತೆ. ಹಿಟ್ಟನ್ನು ದಪ್ಪಗೆ ಬೀಸ್ಕೊಂಡು ಮಿಷನಲ್ಲಿ ಇಟ್ಟು ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ದಪ್ಪವಾಗಿ ಆಗುತ್ತೆ ಹಪ್ಪಳ. ಅದೇ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಬೀಸ್ಕೊಂಡ್ರೆ ತುಂಬಾ ತೆಳುವಾಗಿ ಬರುತ್ತೆ. ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಹಲಸಿನಕಾಯಿ ಒಂದೊಂದು ಹಲಸಿನಕಾಯಿ ಹಪ್ಪಳಕ್ಕೆ ಬರುತ್ತೆ, ಒಂದೊಂದು ಬರೋದಿಲ್ಲ. ಬಟ್ ಇದು ಸ್ವಲ್ಪ ಒಡೆದು ಹೋಗಿದೆ ಹಪ್ಪಳ. ಗಾಳಿ ಎಲ್ಲ ತುಂಬಾ ಇದ್ದಿದ್ದರಿಂದ ಹಪ್ಪಳ ಎಲ್ಲ ಹಾರೋಗ್ಬಿಟ್ಟಿತ್ತು. ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಆದರೂ ಪರವಾಗಿಲ್ಲ. ಈ ಮಿಷನ್ನಲ್ಲಿ ಮಾಡಿರೋಂಥ ಹಪ್ಪಳ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಒರಳಲ್ಲಿ ಬೀಸೋದಕ್ಕೇ ಆಗಿಲ್ಲ. ನಾನು ಬೆಳಗ್ಗೆಯಿಂದ ಮೈಥಿಲಿಗೆ ಟೈಮ್ ಕೊಡಲಿಕ್ಕೇ ಆಗಿರಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹಪ್ಪಳ ಮಾಡ್ತಾ ಇರುವಾಗ ಅವಳಾಗೆ ಬಂದು ಕೂತ್ಕೊಂಡು ನನ್ನ ಹತ್ರ ಮುದ್ದು ಮಾಡ್ತಾ ಇದ್ಲು. ಹಾಗೆಯೇ ಇಲ್ಲಿ ಸ್ವಲ್ಪ ಹೊತ್ತು ನಮ್ಮ ಮನೆಯವರು ಕೂಡ ಮಿಷನಲ್ಲಿ ಹಪ್ಪಳವನ್ನು ಮಾಡ್ತಾಯಿದ್ರು.
ಎಂತ?
ಸಂಡೆ ಮನೇಲಿದ್ರೆ ಇಂಥದ್ದೇ ಕೆಲಸ ಪೂರ್ತಿ. ಹಲಸಿನಕಾಯಿ ಬಿಡಿಸು, ಹಪ್ಪಳ ಮಾಡು.
ತೆಂಗಿನ ಬಿಟ್ಗ.
ಇದು ಬಿಟ್ಕೊಂಡು ದೊಡ್ಡದಲ್ಲ.
ಹೀಗೇನೆ ನಮ್ಮ ಮನೆಯವರಂತೂ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲ ವಿಷಯಕ್ಕೂ. ಸಂಡೇ ಪೂರ ಇವರೇ ಮಗುನ ಬಿಟ್ಕೊಂಡಿದ್ರು ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಹಲಸಿನಕಾಯಿ ಹಪ್ಪಳ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಮಳೆಗಾಲದ ಕೆಲಸ ಮುಗ್ದೋದ ಹಾಗೇನೆ ಅನಿಸ್ತಾ ಇತ್ತು. ಯಾಕೆಂದರೆ ಹಲಸಿನಕಾಯಿ ಎರಡು ತಂದಿರೋದ್ರಿಂದ ತುಂಬಾ ಸೊಳೆ ಇತ್ತು. ಅಷ್ಟೊಂದು ಹಲಸಿನಕಾಯಿ ಹಪ್ಪಳವನ್ನು ಮಾಡೋದಕ್ಕೇ ಆಗೋದಿಲ್ಲ, ತುಂಬ ರಾತ್ರಿ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ಒಂದು ಕ್ಯಾನ್ ಆಗುವಷ್ಟು ಹಲಸಿನ ಸೊಳೆಯನ್ನು ಈ ಥರ ಉಪ್ಪಲ್ಲಿ ಹಾಕಿ ಇಡ್ತಾಯಿದ್ವಿ. ಇಷ್ಟು ಮುಂಚೆಯಿಂದನೇ ಸೊಳೆಯನ್ನು ಹಾಕಿಟ್ಟರೆ ಇರೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ನಮಗೆ ಬೇಕಾದಾಗ ಏನಾದರೂ ಪದಾರ್ಥ ಆದರೂ ಮಾಡ್ಕೊಳ್ಬೋದು. ನಮ್ಮನೇಲಿ ನನಗೆ ನಮ್ಮ ಅತ್ತೆಗೆ ಹಲಸಿನಕಾಯಿ ಸೊಳೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹಾಕಿಡ್ತಾ ಇದ್ದೆ ಸೊಳೆಯನ್ನು. ಮಳೆಗಾಲದ ಅರ್ಧ ಕೆಲಸ ನಮಗೆ ಮುಗ್ದೋಯ್ತು ಅಂತಲೇ ಹೇಳ್ಬೋದು. ಉಪ್ಪಿನಕಾಯಿ ಮಿಡಿಯನ್ನು ಕೂಡ ಚಟ್ಟಾಕಿದ್ದೀವಿ, ಹಪ್ಪಳ ಕೂಡ ಆಯಿತು, ಸೊಳೆಯನ್ನು ಕೂಡ ಹಾಕಿದ್ದಾಯಿತು. ಸೊ ಇವಾಗ ನೋಡ್ತಾ ಇರ್ಬೋದು, ಇದು ಮಿಕ್ಸಿ ಜಾರಲ್ಲಿ ಬೀಸಿಟ್ಕೊಂಡಿರುವಂಥ ಹಪ್ಪಳದಿಟ್ಟು ಈ ಹದಕ್ಕೆ ಮಾಡಿಕೊಂಡು ಹುಟ್ಟಲ್ಲಿ ಈ ರೀತಿ ದೋಸೆ ಹರಿದಾಗೆ ಹರಿದ್ಬಿಟ್ವಿ. ತುಂಬಾ ಚೆನ್ನಾಗಾಯಿತು ಮತ್ತು ಬೇಗ ಬೇಗ ಕೂಡ ಹಪ್ಪಳವನ್ನು ಮಾಡೋದಕ್ಕೆ ಆಯಿತು. ಇದು ಬೇಗ ಬೇಗ ಆಗುತ್ತೆ, ಆದರೆ ಮಿಷನಲ್ಲಿ ಮಾಡುವಷ್ಟು ಚೆನ್ನಾಗಿ ಆಗೋದಿಲ್ಲ, ತುಂಬಾ ದಪ್ಪ ಎಲ್ಲ ಬರೋದಿಲ್ಲ. ಓಕೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಸೊ ಹಪ್ಪಳ ಎಲ್ಲ ಮಾಡಿದ್ದಾಯಿತು. ಇದು ಇವತ್ತಿನ ಸಣ್ಣ ವ್ಲಾಗ್ ಆಗಿತ್ತು. ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಹಾಗೆಯೇ ಒಂದು 3-4 ಬಿಸಿಲು ಚೆನ್ನಾಗಿ ಒಣಗಿದ ನಂತರ ಹಪ್ಪಳನ ಒಂದು ನೈಟ್ ನೆಲಕ್ಕೆ ಹಾಕಿಟ್ರೆ ಹಪ್ಪಳ ತುಂಬ ಮೆದುವಾಗಿ ಆಗುತ್ತೆ. ಸೊ ಆ ಹಪ್ಪಳವನ್ನು ದಾರದಲ್ಲಿ ಕಟ್ಟಲಿಕ್ಕೆ ಚೆನ್ನಾಗಿ ಆಗುತ್ತೆ. ಹಾಗಾಗಿ ನಾವು ಒಂದು ನಿಜ ಹೇಳಬೇಕು ಅಂದರೆ ಎರಡೇ ಬಿಸಿಲು ನಾವು ಹಪ್ಪಳವನ್ನು ಒಣಗಿಸಿದ್ದು. ತುಂಬಾ ಚೆನ್ನಾಗಿ ಒಣಗಿಬಿಟ್ಟಿತ್ತು. ಒಣಗಿದ ತಕ್ಷಣ ಇದನ್ನ ನೆಲಕ್ಕೆ ಹಾಕಿ ಇಟ್ಟಿದ್ವಿ. ನೆಲಕ್ಕೆ ಹಾಕಿ ಒಂದು ಪ್ಲಾಸ್ಟಿಕ್, ಅದೇ ಪ್ಲಾಸ್ಟಿಕ್ಕನ್ನು ಮುಚ್ಚಿಟ್ಟಿದ್ರಿಂದನೋ ಏನೋ ಹಪ್ಪಳ ಅಷ್ಟೆಲ್ಲ ಮೆತ್ತಗೆ ಆಗಲೇ ಇಲ್ಲಾಗಿತ್ತು. ಸೊ ಎಷ್ಟಾಯಿತು ಅಷ್ಟೇ, ಇನ್ನೂ ಟೈಮ್ ಇಲ್ಲ ಅದನ್ನ ಕಟ್ಟೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಹೇಗೆ ಬಂತೋ ಹಾಗೆ ಕಟ್ಟನ್ನು ಕಟ್ತಾಯಿದ್ವಿ. ಏನಾಗಿತ್ತಪ್ಪ ಅಂದರೆ ನಾವು 256 ಹಪ್ಪಳಗಳನ್ನು ಮಾಡಿದ್ದಾಗಿತ್ತು. 256 ಹಪ್ಪಳದಲ್ಲಿ ನಮಗೆ ಕಟ್ಟು ಕಟ್ಟಿದ ನಂತರ ಕೌಂಟಿಗೆ ಸಿಕ್ಕಿರೋದು ಕೇವಲ 150 ಅಷ್ಟೇ ಆಗಿತ್ತು. ಇನ್ನು 100 ಹಪ್ಪಳ ಎಲ್ಲ ಎಲ್ಲಿ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಗಾಳಿ ಬಂದಿತ್ತು, ಆವಾಗ ಎಲ್ಲೋ ಹಾರಿಸ್ಕೊಂಡು ಹೋಗಿರ್ಬೋದು ಅಂತ ಕೂಡ ಅಂದ್ಕೊಂಡ್ವಿ. ಆಮೇಲೆ ಚೂರು ಚೂರು ಆಗಿಬಿಟ್ಟಿತ್ತು ಹಪ್ಪಳ ಎಲ್ಲ. ತೆಳುವಾಗಿ ಬಂದಿದ್ದರಿಂದನೋ ಏನೋ ಗೊತ್ತಿಲ್ಲ, ಹಪ್ಪಳ ಚೂರಾಗಿತ್ತು. ಸೊ ಅಲ್ಲೆಲ್ಲ ಹೋಯಿತು ಅಂತ ಅಂದ್ಕೊಂಡ್ವಿ. ತೆಳುವಾಗಿ ಒಡೆದು ಒಡೆದು ಹೋಗಿರೋದ್ರಿಂದ ಹಪ್ಪಳ ಹೇಗಾಯಿತು ಏನೋ ಅಂತ ಬೇಜಾರಲ್ಲಿ ಇದ್ವಿ. ಸೊ ಇವತ್ತು ಕಟ್ತಾ ಅತ್ತೆ ಹತ್ರ ಹೇಳ್ತಾ ಇದ್ದೆ, ಒಂದು ಸ್ವಲ್ಪ ಕರೆದು ನೋಡೋಣ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಕಟ್ಟೆಲ್ಲ ಕಟ್ಟಿ ಆದ ನಂತರ ಇದನ್ನು ಮತ್ತೆ ಒಂದು ಬಿಸಿಲಿಗೆ ಹಾಕಿ ಈ ಕಟ್ಟನ್ನು ಆಮೇಲೆ ಚೆನ್ನಾಗಿ ಒಣಗಿದ ನಂತರ ತೆಗೆದಿಟ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಹಪ್ಪಳ ಅಂತ ಹೇಳ್ತಾರೆ. ಸೊ ಈ ಸಲನ ಮಳೆಗಾಲದ ಕೆಲಸ ಎಲ್ಲ ನನಗೆ ಇವಾಗಲೇ ಮುಗ್ದೋಯ್ತು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಕಿಂದ ಮತ್ತೆ ಹಪ್ಪಳ ಮಾಡೋಣ ಅಂತ ಅತ್ತೆ ಹತ್ರ ಹೇಳ್ತಾ ಇದ್ದೆ. ಸೊ ನೋಡಿ, ನೀಟಾಗಿ ಹಪ್ಪಳದ ಕಟ್ಟನ್ನು ಕಟ್ಟಿದ್ದಾಯಿತು. ಇವಾಗ ಕರೆದು ನೋಡಿದ್ವಿ, ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.